ಚಪ್ಪಾಳೆ. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಜಯಕರಾಗಿ ನೀವು ಕೂಡ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲರೂ ಕೂಡ ಅವರಿಗೆ ಸ್ವಾಗತವನ್ನು ಬಯಸೋಣ. ಅದೇ ರೀತಿಯಾಗಿ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಆಮು ಲಕ್ಷ್ಮೀನಾರಾಯಣ ಸರ್ ಅವರು ಕೂಡ ಆಗಮಿಸಿದ ಕಾರ್ಯದರ್ಶಿಗಳು ವಿದ್ಯಾಸಂಸ್ಥೆ ಗ್ರಾಮೀಣ ವಿದ್ಯಾಸಂಸ್ಥೆ ಬೇತಮಂಗಲ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ವಿ. ತಾಲೂಕು ಆಡಳಿತ ಕಡೆಯಿಂದ ಬಂದಿರತಕ್ಕಂಥ ರಾಜಸ್ವ ನಿರೀಕ್ಷಕರು ಮುನಿಯಪ್ಪ ಸ್ವಾಮಿ ಅವರು ಅಣ್ಣವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಬೇತಮಂಗಲದ ಎಲ್ಲ ಸಂಘಟನೆಗಳ ಪರವಾಗಿ ಹಾಗೂ ಈ ಒಂದು ಕಲಾ ತಂಡದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬರಬೇಕಾಗಿತ್ತು, ಆದರೂ ಕೂಡ ನಮಗೆ ಅಭಿವೃದ್ಧಿ ಅಧಿಕಾರಿಗಳು ಓ ಬರ್ತಾ ಇದ್ದಾರೆ, ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರು, ಇದು ಪಿ ಡಿ ಒ ಸರ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ರಾಜ್ಯದ ತೊಡಕುಗಳನ್ನು ಅಳಿಸಲು ಹೊರಟಿರ್ತಕ್ಕಂಥ ಯುವ ಮುಖಂಡರು, ಯುವ ನಾಯಕರು ಆಗಿರ್ತಕ್ಕಂಥ ಪ್ರಜಾಪ್ರಭುತ್ವ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ನಾಸ್ತಿಕ್ ಶ್ರೀನಾಥ್ ಅವರು ಅಂತ ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬೇತಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಯುವ ಮುಖಂಡರಾಗಿರ್ತಕ್ಕಂಥ ವಿನು ಕಾರ್ತಿಕ್ ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಒಂದು ಪುಷ್ಪವನ್ನ ಕೊಟ್ಟು ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಜೋರಾಗಿ ಚಪ್ಪಾಳೆ ಹೊಡೀರಿ.
ಚಪ್ಪಾಳೆ.
ಹೆಣ್ಮಕ್ಳು ಹೊಡಿತಾನೆ ಅಲ್ಲ, ಬರೀ ಗಂಡ್ಮಕ್ಳೇ ಹೊಡಿ.
ಶಾಲೆಯ ಹಿರಿಯ ಶಿಕ್ಷಕರು, ಒಳ್ಳೆಯ ಸಂಗೀತ ವಿದ್ವಾಂಸರಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಭಾಗದ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾಗಿರ್ತಕ್ಕಂಥ ಮಲ್ಲಳ್ಳಿ ಚಂದ್ರಯ್ಯ ಸರ್ ಅವರು ಸರ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿಯಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ವಿ.
ಜೋರಾಗಿ ಹೊಡಿಬೇಕು ಚಪ್ಪಾಳೆ ಶ್ರೀನಿವಾಸ್ ಸರ್ಗೆ.
ಕೆಜಿಎಫ್ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಆಗಿರ್ತಕ್ಕಂಥ ತಂಬಾರ ರಾಮಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ವಿ. ದಲಿತ ಸ್ವಾಭಿಮಾನಿ ಸೇನೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಬೂಚನಹಳ್ಳಿ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ವಿ.
ರಾಜೇಶ್ ಅಣ್ಣವರು, ಸಾರಿ, ರಾಜೇಶ್ ಅಣ್ಣವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಬ- ಸ್ವಾಗತ ಬಯಸ್ತಾ ಇದ್ವಿ. ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ರಾಧಾಕೃಷ್ಣ ಅವರು ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಬಯಸ್ತಾ ಇದ್ವಿ. ದಲಿತ ಸಂಘರ್ಷ ಸಮಿತಿಯ ಮಹಿಳಾ ಒಕ್ಕೂಟದ ಸಂಚಾಲಕರಾಗಿರ್ತಕ್ಕಂಥ ಎಲ್ಲಮ್ಮನವರು ದಯಮಾಡಿ ವೇದಿಕೆಗೆ ಬರಬೇಕು. ಅವರು ಕೂಡ ಸ್ವಾಗತನ ಬಯಸ್ತಾ ಇದ್ವಿ. ಬನ್ನಿ, ಅವ್ರು ಕೂಡ. ಜೋರಾದ ಚಪ್ಪಾಳೆಯನ್ನ ತಾವೆಲ್ಲ ಕೂಡ ಹೆಣ್ಮಕ್ಳು ಹೆಣ್ಮಕ್ಳು ನೀಡಬೇಕಂತ ಮನಸ್ಸು ಮಾಡ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಈ ಶಾಲೆಯ ಮಕ್ಕಳು.